Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ.
ನನ್ ಗಂಡು ಇನ್ನೊಂದ್ ಚಪ್ಲಿನ ಕಾಣ್ತಾ ಇಲ್ಲ. ಕುಶ, ಏ ಕುಶ, ಏನವ? ಏಯ್ ನೋಡಿಲ್ಲಿ, ನಿನ್ ಚಪ್ಲಿ ಇನ್ನೊಂದ್ ಕಾಣ್ತಾ ಇಲ್ಲ ಇಲ್ಲಿ. ಇನ್ನೊಂದ್ ಚಪ್ಲಿ ಇಲ್ಲ. ಯಾವ್ದೋ ನಾಯಿ ಎತ್ಕೋಗಿರ್ಬೇಕು ಬಿಡೋದಾಗ. ಚಪ್ಲಿ ತಗೋ, ಒಳಗ್ ಬಿಡ್ಗ, ಒಳಗ್ ಬಿಡ್ಗ ಅಂತ ಹೇಳ್ತೀನಿ. ನನ್ನ ಮಾತು ಎಲ್ಲಿ ಕೇಳ್ದೆ? ಅದ್ ಯಾವ ಮುಂಡಾಟಿ ನಾಯಿ ಎತ್ಕೋಗಿದ್ದ ಚಪ್ಲಿನ? ಅದ್ ಯಾವ್ದು ಸಾಕಂಡ್ರ ನನ್ ಸೌಂತಿರು ನಾಯಿನ? ತಮ್ಗೆ ತಿನ್ನಕ್ ಇಟ್ಟಿಲ್ಲ ಅಂತವ್ರು ನಾಯಿ ಸಾಕತ್ತವ. ಅಯ್ಯೋ, ರೈಸ್ ತೋಡ್ದಾಗ.
ಈ ಮುಂಡೆ ರೇಡವಾಗ ನಾ ಕೋಳಿ ಸಾಕಂಗಿಲ್ಲ, ಕೊತ್ತಿ ಸಾಕಂಗಿಲ್ಲ, ನಾಯಿ ಸಾಕಂಗಿಲ್ಲ.
ಅಮ್ಮೆ, ಅವ್ ಕೆಂಪಿಗೆ ಇದಕ್ಕೆ ಹಿಂಗ್ ಆಡ್ತಾ ಇದೆ? ನಾನ್ ನಿನಗ್ ಬೈತಿದ್ದೇನಾ?
ಇನ್ಯಾರ ಕಮ್ಮಿ ಬೈತಿದೆ? ಯಾರು ಬೈತಿದೆ ಅಂತ? ಈ ಬೀದಿ ಒಳಗೆ ನನ್ ಬಿಟ್ರಿ ಇನ್ಯಾರ ನಾಯಿ ಸಾಕಿರೋರು?
ಮಂಟಿನಾಗ ಸಾಕಿದೆಯಾ? ಹಾ, ನನ್ ಮಗನ್ ಚಪ್ಲಿನ ಯಾವ ಮುಂಡಾಟಿ ನಾಯಿನ ಎತ್ಕೋಗದ ನೀ ತಂದ್ಕೊಟ್ಟಯ? ನಾಯಿ ಸಾಕ ಬದ್ಲು ಕುರಿ ಸಾಕಿ, ಆಡ್ ಸಾಕಿ.
ನನ್ನ ಇಷ್ಟ ಕಡಿಮೆ, ನಾನ್ ನಾಯಿನೇ ಸಾಕೋದು, ಬೇಕಾದ್ರೆ ನೀನು ಸಾಕು.
ಏ, ಸಾಕು ಹೋಗು. ಒಂದಲ್ಲ ಇನ್ನೂ ಎರಡು ಸಾಕ ಸಾಕ. ನಾಯಿಗಳು ಕಟ್ಕೊಂಡೆ ಮನಿಕ ಲೋಪರ್ ಮುಂಡ.